ಕಾಲಿಗೆ ಬೀಳ್ತೀನಿ, ನನ್ನ ಬಿಟ್ಟುಬಿಡಿ ಅಂದ್ರೂ ಬಿಡಲಿಲ್ಲ. ಭಯಾನಕ ಸತ್ಯ ಬಿಚ್ಚಿಟ್ಟ ಸಂತ್ರಸ್ತೆ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ರಾಸಲೀಲೆ ಪ್ರಕರಣದಲ್ಲಿ ಸಂತ್ರಸ್ತೆ ವಿಡಿಯೋ ಹರಿಬಿಟ್ಟು ದಿಕ್ಕು ತಪ್ಪಿಸಲು ಯತ್ನಿಸಿದವರಿಗೆ ಮತ್ತೊಂದು ಆಘಾತ ಎದುರಾಗಿದೆ. ಸಂತ್ರಸ್ತ ಮಹಿಳೆಯೇ ಭಯಾನಕ ಸತ್ಯ ಬಿಚ್ಚಿಟ್ಟಿದ್ದಾರೆ. ಸಂಬಂಧಿಯೊಬ್ಬರ ಬಳಿ ಎಲ್ಲವನ್ನೂ ಹೇಳಿಕೊಂಡಿದ್ದು, ಕಣ್ಣೀರು ಹಾಕುತ್ತಲೇ ಎಲ್ಲವನ್ನೂ ಬಿಚ್ಚಿಟ್ಟಿದ್ದಾರೆ. ಕಾಮ ಪಿಶಾಚಿ ತನ್ನ ಮೇಲೆ ಅತ್ಯಾಚಾರ ಮಾಡಿದ್ದರ ಬಗ್ಗೆ ವಿವರಣೆ ನೀಡಿದ್ದಾರೆ. ಅಪಹರಣ ಮಾಡಿದ್ದನ್ನ ಸಂತ್ರಸ್ತೆ ಒಪ್ಪಿಕೊಂಡಿದ್ದು ಸಂಬಂಧಿಯೊಬ್ಬರ ಬಳಿ ಹೇಳಿಕೊಂಡಿದ್ದಾರೆ. ತನ್ನನ್ನು ಸಾಲಿಗ್ರಾಮದಿಂದ ಕರೆದುಕೊಂಡು ಹೋದರು. ಏನು ಹೇಳದೆ ಕೇಳದೆ ಒಮ್ಮೆಲೆ ಕರೆದೊಯ್ದರು. ಅಜಿತ್ ಎಂಬುವವನು ನನ್ನ ವಿಡಿಯೋ ಮಾಡಿಕೊಂಡ. ಬಾಬಣ್ಣ ಕೂಡ ಹೇಳಿದಂತೆ ಮಾತನಾಡಲು ಒತ್ತಾಯಿಸಿದ. ಅವರು ಯಾಕೆ ವಿಡಿಯೋ ಮಾಡ್ತಿದ್ದಾರೆ ಗೊತ್ತಾಗಲಿಲ್ಲ ಎಂದು ಹೇಳಿದ್ದಾರೆ. ಮೊಬೈಲ್ನಲ್ಲಿ ಮಾತನಾಡದಿದ್ರೆ ನಿನಗೆ ಅಪಾಯ ಆಗುತ್ತದೆ ಎಂದು ನೈಸಾಗಿಯೇ ಮಾತನಾಡುತ್ತಲೇ ಭಯಪಡಿಸಿದ್ರು. ಪ್ರಜ್ವಲ್ ರೇವಣ್ಣಗೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳು, ಇಲ್ಲ ಅಂದ್ರೆ ಆರು ತಿಂಗಳು ಜೈಲು ಆಗುತ್ತೆ ಅಂತ ಹೆದರಿಸಿದ್ರು ಎಂದು ಕಿಡ್ನ್ಯಾಪ್ ಹಾಗೂ ವಿಡಿಯೋ ಬಗ್ಗೆ ಸಂತ್ರಸ್ತೆ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಪರಿಪರಿಯಾಗಿ ಬೇಡಿಕೊಂಡರೂ ಬಿಡಲಿಲ್ಲ. ನಾನು ಇಲ್ಲಿ ಕೂಲಿ ಮಾಡೋಕೆ ಬಂದಿದ್ದೀನಿ, ಬಿಟ್ಬಿಡಿ. ನನ್ನ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು ಇದ್ದಾರೆ, ಕೈ ಮುಗಿತೀನಿ. ನನ್ನ ಮೇಲೆ ಹೀಗೆಲ್ಲಾ ಮಾಡಬೇಡಿ, ಕಾಲಿಗೆ ಬೀಳ್ತೀನಿ. ನನ್ನ ಬಿಟ್ಟುಬಿಡಿ, ಏನು ಮಾಡಬೇಡಿ ದಮ್ಮಯ್ಯ. ಅವರಿಗೆ ಗೊತ್ತಾದ್ರೆ ಮಾನ ಮರ್ಯಾದೆ ಹೋಗುತ್ತೆ ಎಂದು ಪರಿಪರಿಯಾಗಿ ಬೇಡಿಕೊಂಡರೂ ಪ್ರಜ್ವಲ್ ರೇವಣ್ಣ ತನ್ನನ್ನು ಬಿಟ್ಟಿರಲಿಲ್ಲ ಎಂದು ಸಂತ್ರಸ್ತೆ ಅಳಲು ತೋಡಿಕೊಂಡಿದ್ದಾರೆ.